ಹಲೋ ಸ್ನೇಹಿತರೆ, welcome back to Shubha channel. ಮದುವೆಯಾದ ನಂತರ ಮಹಿಳೆಯರು ದೀರ್ಘ ಸುಮಂಗಲಿಯಾಗಿರಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಆದರೆ ಕೆಲವು ಮಹಿಳೆಯರು ಈ ತಪ್ಪುಗಳನ್ನು ಮಾಡಿದರೆ ಪತಿಗೆ ಆಯಸ್ಸಿಗೆ ಕುತ್ತು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮದುವೆಯಾದ ಮಹಿಳೆಯರು ರಾಶಿಗನುಸಾರವಾಗಿ ಯಾವ ಬಣ್ಣದ ಬಳೆಗಳನ್ನು ಧರಿಸಿದರೆ ಪತಿಯ ಆಯಸ್ಸು ಹೆಚ್ಚಾಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಂಗಲಿ ಎಂದ ತಕ್ಷಣ ನಮಗೆ ನೆನಪಾಗೋದು ಮಾಂಗಲ್ಯ, ಬಳೆ, ಅರಿಶಿನ, ಕುಂಕುಮ, ಮುಡಿಯಲ್ಲಿ ಹೂವು, ಕಾಲುಂಗುರ, ಸೀರೆ. ಇದೇ ರೀತಿಯಾಗಿ ಪ್ರತಿ ಸುಮಂಗಲಿಯರು ಸಹ ತನ್ನ ಪತಿ ಚೆನ್ನಾಗಿರಬೇಕು, ಪತಿಯ ಪ್ರೀತಿ ಪಡಿಬೇಕು, ಪತಿಯ ಆಯಸ್ಸು ಹೆಚ್ಚಾಗಬೇಕು ಅಂತ ಬಯಸ್ತಾ ಇರ್ತಾರೆ. ಸುಮಂಗಲಿಯರು ನಾನಾ ರೀತಿಯ ಪೂಜೆಗಳನ್ನಾಗಲಿ ವ್ರತಗಳನ್ನಾಗಲಿ ಗಂಡನ ಶ್ರೇಯಸ್ಸಿಗಾಗಿ ದುಡಿತಾ ಇರ್ತಾರೆ. ವಿವಾಹವಾಗುತ್ತಿದ್ದಂತೆ ಮಹಿಳೆಯು ತನ್ನ ದಾಂಪತ್ಯ ಜೀವನದಲ್ಲಿ ಸಂತೋಷವನ್ನು ಬಯಸ್ತಾಳೆ. ಮಹಿಳೆಯು ವಿವಾಹವಾಗುವುದು ಆಕೆಯ ಆಶೀರ್ವಾದವೇ ಸರಿ. ಧರ್ಮ ಗ್ರಂಥಗಳಲ್ಲೂ ಕೂಡ ತಮ್ಮ ಶಾಸ್ತ್ರಗಳಲ್ಲಿ ಮಹಿಳೆ ಶಾಶ್ವತವಾಗಿ ಸುಮಂಗಲಿಯಾಗಬೇಕಂದ್ರೆ ಕೆಲವೊಂದು ಕೆಲಸಗಳನ್ನು ಮಾಡಬಾರ್ದು ಅಂತಲೇ ಹೇಳಲಾಗತ್ತೆ. ಅಂತಹ ಕೆಲಸಗಳು ಯಾವುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿವಾಹಿತ ಮಹಿಳೆ ಅಥವಾ ವಿವಾಹದ ನಂತರ ಮಹಿಳೆ ತಪ್ಪಿಯೂ ಒಡೆದ ಅಥವಾ ಮುರಿದ ಬಳೆಗಳನ್ನು ಧರಿಸಬಾರ್ದು. ಇಂತಹ ಬಳೆಗಳನ್ನು ಧರಿಸುವುದು ಅಶುಭದ ಸಂಕೇತವೆಂದು ಶಾಸ್ತ್ರಗಳಲ್ಲಿ ಕೂಡ ಉಲ್ಲೇಖ ಆಗಿದೆ. ಒಂದು ವೇಳೆ ಆಕೆ ಧರಿಸಿದ ಬಳೆ ಎಲ್ಲಾದರೂ ಒಡೆದು ಹೋದರೆ ತಕ್ಷಣ ಆ ಬಳೆಯನ್ನು ಬದಲಾಯಿಸ್ಕೊಳ್ಬೇಕು. ಒಡೆದ ಬಳೆಗಳು ಬದಲಿಗೆ ಸರಿಯಾದ ಬಳೆಗಳನ್ನು ಧರಿಸಬೇಕು. ಬಳೆಯು ವಿವಾಹಿತ ಮಹಿಳೆಗೆ ಸೌಭಾಗ್ಯದ ಸಂಕೇತ ಕೂಡ ಆಗಿದೆ. ಇನ್ನು ಮದುವೆಯಾದ ನಂತರ ಮಹಿಳೆಯರು ಶುಭ ಕಾರ್ಯದಲ್ಲಾಗಲಿ ಅಥವಾ ಮಂಗಳಕರ ಸಮಾರಂಭಗಳಲ್ಲಾಗಲಿ ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಬಾರ್ದು ಅಂತಲೇ ಹೇಳಲಾಗುತ್ತೆ. ಈ ಬಣ್ಣದ ಬಟ್ಟೆಗಳನ್ನು ಮಾತ್ರ ಅಲ್ಲ ಸ್ನೇಹಿತರೆ, ಈ ಬಣ್ಣದ ಬಳೆಗಳನ್ನು ಕೂಡ ಧರಿಸಬಾರ್ದು ಅಂತಲೇ ಹೇಳಲಾಗುತ್ತೆ. ಇನ್ನು ಮದುವೆಯಾದ ಮಹಿಳೆಯರು ಹಸಿರು ಬಣ್ಣದ ಬಳೆ ಅಥವಾ ಹಸಿರು ಬಣ್ಣದ ಅಥವಾ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಅತ್ಯಂತ ಶುಭಕರ ಅಂತಲೇ ಹೇಳಲಾಗುತ್ತೆ. ಇನ್ನು ವಿವಾಹಿತ ಮಹಿಳೆಯರು ಮನೆಯಲ್ಲಿರಲಿ ಅಥವಾ ಮನೆಯಿಂದ ಹೊರಗಡೆ ಹೋಗುವಾಗ ಆಗಿರಬಹುದು, ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಧರಿಸದೆ ಹೋಗಬಾರ್ದು. ಸುಮಂಗಲಿಯರು ಮನೆಯಿಂದ ಹೊರಗಡೆ ಹೋಗುವಾಗ ಕುಂಕುಮ, ಮಾಂಗಲ್ಯ ಸರ, ಬಳೆ, ಹಣೆಬಟ್ಟು ಇತ್ಯಾದಿಗಳನ್ನು ಧರಿಸಿ ಹೋಗಬೇಕು. ಇದು ಆಕೆಯ ಪತಿಯ ಆಯಸ್ಸನ್ನು ಹೆಚ್ಚು ಮಾಡುತ್ತೆ. ಇನ್ನು ವಿವಾಹದ ಸಮಯದಲ್ಲಿ ಮಹಿಳೆಗೆ ಪತಿಯ ಮನೆಯಿಂದ ಕಾಲುಂಗುರವನ್ನು ತೊಡಿಸಲಾಗುತ್ತೆ. ಸುಮಂಗಲಿಯರು ತಾವು ವಿವಾಹದ ಸಮಯದಲ್ಲಿ ಧರಿಸಿದ ಕಾಲುಂಗುರವನ್ನು ತೆಗೆದಿಡಬಾರ್ದು. ಇದು ಆಕೆಯ ಪತಿಯ ಆಯಸ್ಸನ್ನು ಕಡಿಮೆ ಮಾಡುತ್ತೆ.
ಕಾಲುಂಗುರವನ್ನು ಧರಿಸುವುದು ತುಂಬಾ ಮುಖ್ಯವಾಗಿರುತ್ತೆ. ಅದರಲ್ಲೂ ಮಹಿಳೆಯರು ಒಂದು ಸುತ್ತಿನ ಅಥವಾ ಎರಡು ಸುತ್ತಿನ ಕಾಲುಂಗುರವನ್ನು ಧರಿಸಬಾರ್ದು. ಎರಡು ಸುತ್ತಿಗಿಂತ ಅಧಿಕವಿರುವ ಸುತ್ತಿನ ಕಾಲುಂಗುರವನ್ನೇ ಧರಿಸಬೇಕಾಗತ್ತೆ. ಇನ್ನು ಮದುವೆಯಾದ ನಂತರ ಮಹಿಳೆಯರು ತನ್ನ ಪತಿಯನ್ನು ಅವಮಾನಿಸಬಾರ್ದು ಹಾಗೂ ತನ್ನ ಪತಿಗೆ ಬಗ್ಗೆ ಕೆಟ್ಟ ಪದಗಳನ್ನು ಕೂಡ ಬಳಸಿ ಮಾತನಾಡಬಾರ್ದು ಅಂತಲೇ ಹೇಳಲಾಗುತ್ತೆ. ಇನ್ನು ವಿವಾಹದ ನಂತರ ಪತ್ನಿಗೆ ಆಕೆಯ ಪತಿಯ ಸರ್ವಸ್ವವೂ ಆಗಿರ್ತಾನೆ. ಅಂಥವನ ಬಗ್ಗೆ ಮನಸ್ಸಿನಲ್ಲಿ, ಮಾತಿನಲ್ಲಿ, ನಡವಳಿಕೆಯಲ್ಲಿ ಕೂಡ ಗೌರವವನ್ನು ತೋರಿಸ್ಬೇಕು. ಅದರಲ್ಲೂ ಇತರರ ಮುಂದೆ ಪತಿಗೆ ವಿರುದ್ಧವಾಗಿ ಮಾತಾಡೋದಾಗಲಿ ಅಥವಾ ಅವರ ವಿರುದ್ಧವಾಗಿ ನಡ್ಕೊಳ್ಳೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಮದುವೆಯಾದ ಮಹಿಳೆ ಎಂದಿಗೂ ತನ್ನ ಹಣೆಯನ್ನು ಖಾಲಿ ಬಿಡಬಾರ್ದು, ಕುಂಕುಮವನ್ನು ಇಟ್ಟುಕೊಂಡಿರಬೇಕು. ಕುಂಕುಮವು ವಿವಾಹಿತ ಮಹಿಳೆಯ ಸೌಭಾಗ್ಯವಾಗಿರೋದ್ರಿಂದ ನೀವು ಕುಂಕುಮವನ್ನು ಅವಮಾನಿಸಬಾರದು. ಅದನ್ನು ಎಸೆಯೋದಾಗಲಿ ಅಥವಾ ನೆಲಕ್ಕೆ ಹಾಕೋದಾಗಲಿ ಅಥವಾ ಕಾಲಿನಿಂದ ಸ್ಪರ್ಶಿಸೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಇದರಿಂದ ನಿಮ್ಮ ಪತಿಯ ಆಯಸ್ಸು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮಹಿಳೆಯರು ಅವರ ರಾಶಿಗೆ ಅನುಗುಣವಾಗಿ ಬಣ್ಣದ ಬಳೆಗಳನ್ನು ಧರಿಸಿದ್ರೆ ಪತಿಯ ಆಯಸ್ಸು ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಯಾವ ಬಣ್ಣದ ಬಳೆಗಳನ್ನು ಯಾವ ರಾಶಿಯವರು ಹಾಕ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮುತ್ತೈದೆಯರು ಧರಿಸುವ ಈ ಐದು ಮುತ್ತುಗಳಲ್ಲಿ ಬಳೆ ಕೂಡ ಒಂದು. ಬಳೆ ಪತಿಯ ಆಯಸ್ಸಿನ ಸಂಕೇತ ಕೂಡ ಆಗಿದೆ. ಹಿಂದೂ ಧರ್ಮದಲ್ಲಿ ಸುಮಂಗಲಿಯರು ಬಳೆಗಳನ್ನು ಧರಿಸಲೇಬೇಕು. ಯಾಕೆಂದರೆ ಇದು ಆಯಸ್ಸನ್ನು ವೃದ್ಧಿಸುತ್ತೆ ಎಂದು ಹೇಳಲಾಗತ್ತೆ. ಹಾಗೆ ರಾಶಿಗೆ ಅನುಗುಣವಾಗಿ ಮಹಿಳೆ ತನ್ನ ಬಳೆಯ ಬಣ್ಣವನ್ನು ಆಯ್ಕೆ ಮಾಡಿಕೊಂಡ್ರೆ ಆಕೆಯ ಪತಿ ಬಹುಕಾಲ ಸುಖವಾಗಿ ಬಾಳ್ತಾನೆ ಅಂತಲೇ ಹೇಳಲಾಗತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಯಾವ ರಾಶಿಯ ಮಹಿಳೆಯು ಯಾವ ಬಣ್ಣದ ಬಳೆಗಳನ್ನು ತೊಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮೇಷ ರಾಶಿಯ ಮಹಿಳೆಯು ಕೆಂಪು ಬಣ್ಣದ ಬಳೆಗಳನ್ನು ಧರಿಸ್ಬೇಕು. ವೃಷಭ ರಾಶಿ ಮಹಿಳೆಯರು ಕಂದು ಅಥವಾ ಬಂಗಾರದ ಬಣ್ಣದ ಬಳೆಗಳನ್ನು ಧರಿಸ್ಬೇಕು. ಮಿಥುನ ರಾಶಿಯವರು ಮಹಿಳೆಯು ಗುಲಾಬಿ ಹಾಗೂ ಕಡು ಕೆಂಪು ಬಣ್ಣದ ಬಳೆಗಳನ್ನು ಧರಿಸ್ಬೇಕು. ಇನ್ನು ಕರ್ಕಾಟಕ ರಾಶಿ ಮಹಿಳೆಯರು ಹಳದಿ ಅಥವಾ ಕಿತ್ತಳೆ ಬಣ್ಣದ ಬಳೆಗಳನ್ನು ಧರಿಸ್ಬೇಕು. ಇನ್ನು ತುಲಾ ರಾಶಿ ಮಹಿಳೆಯರು ನೀಲಿ ಬಣ್ಣದ ಬಳೆಗಳನ್ನು ಧರಿಸ್ಬೇಕು. ಹಾಗೆಯೇ ಸಿಂಹ ರಾಶಿಯ ಮಹಿಳೆಯರು ಆಕಾಶ ಬಣ್ಣದ ಅಥವಾ ಹಸಿರು ಬಣ್ಣದ ಬಳೆಗಳನ್ನು ಧರಿಸ್ಬೇಕು. ಇನ್ನು ಧನುರ್ ರಾಶಿಯವರು ಗುಲಾಬಿ ಬಣ್ಣದ ಬಳೆಗಳನ್ನು ಧರಿಸ್ಬೇಕು. ಹಾಗೆಯೇ ಮಕರ ರಾಶಿ ಮಹಿಳೆಯರು ಕಿತ್ತಳೆ ಬಣ್ಣದ ಬಳೆಗಳನ್ನು ಧರಿಸ್ಬೇಕಾಗತ್ತೆ. ಇನ್ನು ಕುಂಭ ರಾಶಿ ಮಹಿಳೆಯರು ಬಂಗಾರ ಬಣ್ಣದ ಬಳೆಗಳನ್ನು ಧರಿಸ್ಬೇಕು. ಕೊನೆ ರಾಶಿ ಅಂದರೆ ಅದು ಮೀನ ರಾಶಿ. ಮೀನ ರಾಶಿ ಮಹಿಳೆಯರು ಕೆಂಪು ಮತ್ತು ಕಂದು ಬಣ್ಣದ ಬಳೆಗಳನ್ನು ಧರಿಸಿದ್ರೆ ಪತಿಯ ಆಯಸ್ಸು ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಮಹಿಳೆಯರು ಅವರ ಅವರ ರಾಶಿಗೆ ಅನುಗುಣವಾಗಿ ಬಣ್ಣದ ಬಳೆಗಳನ್ನು ಧರಿಸಿದ್ರೆ ಪತಿಯ ಆಯಸ್ಸು ಹೆಚ್ಚಾಗುತ್ತೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ.
ಇನ್ನು ಯಾವ ಮಹಿಳೆಯರ ಮದುವೆಯಾದ ಮಹಿಳೆಯರು ಯಾವ ಕೆಲಸವನ್ನು ಮಾಡಿದರೆ ಆಯಸ್ಸಿಗೆ ಕುತ್ತು ಬರುತ್ತೆ, ಆಯಸ್ಸು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.